Achievers coaching centre Shivamogga. ನಮ್ಮಲ್ಲಿ ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ C E T, NEET coaching, crash courses, long term ಕ್ಲಾಸ್ಗಳಿಗೆ ತರಬೇತಿ ಸಿಗಲಿದೆ. ವಿಳಾಸ: ಅಚೀವರ್ಸ್ ಟ್ರಸ್ಟ್, ತಿಲಕ್ ನಗರ, ಒಂದನೇ ತಿರುವು, ರಾಘವೇಂದ್ರ ಸ್ವಾಮಿ ಮಠ, ವಾಸವಿ ಸರ್ಕಲ್ ಹತ್ತಿರ, Shivamogga. Mobile number seven three three seven six eight three double six eight, seven eight one two nine two six seven zero two, ಏಳು ಮೂರು ಮೂರು ಏಳು ಆರು ಎಂಟು ಮೂರು ಆರು ಆರು ಎಂಟು, ಏಳು ಎಂಟು ಒಂದು ಎರಡು ಒಂಬತ್ತು ಎರಡು ಆರು ಏಳು ಸೊನ್ನೆ ಎರಡು.
ನಮ್ಮ ಸನಾತನದ ಹಿಂದೂ ಸಂಸ್ಕೃತಿಯ ಪ್ರಾರಂಭದ ಹಬ್ಬ ರಾಮನ ಹಬ್ಬ. ಇದಕ್ಕಿಂತ ಮುಂಚೆ ಯುಗಾದಿ ಹಬ್ಬ. ರಾಮನ ಹಬ್ಬದಿಂದ ಕಾಮನ ಹಬ್ಬದ ತನಕವೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಆ ಪ್ರಕಾರವಾಗಿ ನಾವು ಈ ವಿಶ್ವಾವಸು ಸಂವತ್ಸರವನ್ನು ಅತ್ಯಂತ ಒಳ್ಳೆಯ ವಿಚಾರದೊಂದಿಗೆ ನಾವು ಆರಂಭವನ್ನು ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಈ ವರ್ಷ ಈ ವಿಶ್ವಾವಸು ಸಂವತ್ಸರದ ಪ್ರಾರಂಭದಲ್ಲಿ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಪರಮಪೂಜ್ಯ ಸ್ವಾಮಿ ವೀರೇಶಾನಂದ ಸರಸ್ವತಿ ಇವರಿಂದ ಎರಡು ದಿನಗಳ ಕಾಲ, ಅಂದರೆ ದಿನಾಂಕ ಇಪ್ಪತ್ತೇಳು ಹಾಗೂ ಮತ್ತು ಇಪ್ಪತ್ತೆಂಟರಂದು ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆವರೆಗೆ ಮಾನವನೇಕೆ ಧರ್ಮಾವಲಂಬಿ ಆಗಬೇಕು ಎನ್ನ ಎಂತಹ ವಿಚಾರದ ಬಗ್ಗೆ ಉಪನ್ಯಾಸವನ್ನು ಇಡಲಾಗಿರ್ತಕ್ಕಂಥದ್ದು. ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಮಾತಾಡತಕ್ಕಂತಹ ಪೂಜ್ಯ ಸ್ವಾಮೀಜಿಯವರ ಉಪನ್ಯಾಸ ಆಲಿಸುವುದೇ ಒಂದು ಭಾಗ್ಯ. ಅಂತಹ ಈ ಕಾರ್ಯಕ್ರಮವನ್ನು ನಾವೆಲ್ಲ ಪ್ರಾರಂಭವನ್ನು ಮಾಡ್ತಾ ಇರತಕ್ಕಂಥದ್ದು, ಆಯೋಜನೆಯನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ಎಲ್ಲ ಭಕ್ತಾದಿಗಳನ್ನು ಕರೆತರ್ತಕ್ಕಂತಹ ಕೆಲಸ ಮಾಧ್ಯಮ ಮಿತ್ರರಾಗಿರ್ತಕ್ಕಂಥದ್ದು. ಇದನ್ನು ಎಲ್ಲ ಮಾಧ್ಯಮಗಳಲ್ಲೂ ಮತ್ತು ಪತ್ರಿಕೆಯಲ್ಲೂ ಪ್ರಕಟಿಸಬೇಕು. ಅದಲ್ಲದೆ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತು, ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಶಿವಮೊಗ್ಗ ನಗರದ ಮಂಕುತಿಮ್ಮನ ಕಗ್ಗದ ಖ್ಯಾತಿಯ ಅಂಕಣಕಾರರು ಮತ್ತು ಕಸ್ತೂರ್ಬಾ ಕಾಲೇಜಿನ ನಿವೃತ್ತ ಉಪನ್ಯಾಸಕರಾಗಿರ್ತಕ್ಕಂತಹ ಶ್ರೀಯುತ ವಿದ್ವಾನ್ ಜಿ ಎಸ್ ನಟೇಶ್ ರವರಿಂದ ಕಗ್ಗದ ಬೆಳಕು ಎಂಬತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅದು ಕೂಡ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆವರೆಗೆ ನಡೀತಕ್ಕಂಥದ್ದು. ಮೂವತ್ತನೇ ತಾರೀಕು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಪಂಚಾಂಗ ಶ್ರವಣ, ವಿಶ್ವಾವಸು ಸಂವತ್ಸರದ ಪಂಚಾಂಗ ಶ್ರವಣವನ್ನು ಶ್ರೀಯುತ ನಟೇಶ್ ಅವರೇ ನಡೆಸಿಕೊಳ್ಳಲಿದ್ದಾರೆ. ಅದಾದಮೇಲೆ ಮೂವತ್ತನೇ ತಾರೀಕಿನಿಂದ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ರಾಮನವಮಿಯ ಪ್ರಯುಕ್ತವಾಗಿ ಎಂಟು ದಿನಗಳ ಕಾಲ ನಿತ್ಯ ಸಾಯಂಕಾಲ ಭಜನಾ ಪರಿಷತ್ತು, ನಾಗಸುಬ್ರಹ್ಮಣ್ಯ ದೇವಸ್ಥಾನ ಸೇವಾ ಸಮಿತಿ, ಅರ್ಚಕ ವೃಂದ ಹಾಗೂ ಸ್ವಾಮಿ ವಿವೇಕಾನಂದ ಅಡ್ವೆಂಚರ್ ಸ್ಪೋರ್ಟ್ಸ್ ಕ್ಲಬ್ನ ಸಹಯೋಗದಲ್ಲಿ ನಗರದ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ. ಆರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಮೋತ್ಸವ ಕಾರ್ಯಕ್ರಮವನ್ನು ನಗರದ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರವಾಗಿ ರಾಮೋತ್ಸವ ಕಾರ್ಯಕ್ರಮ. ಅದಾದಮೇಲೆ ಭಕ್ತಾದಿಗಳಿಗೆ ತೀರ್ಥಪ್ರಸಾದದ ವಿನಿಯೋಗವನ್ನು ಈ ಎಲ್ಲ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ತಾವೆಲ್ಲ ಮಾಧ್ಯಮ ಮಿತ್ರರು ಇದನ್ನು ತಮ್ಮ ಪತ್ರಿಕೆಗಳಲ್ಲಿ, ಟಿ ವಿ ಮಾಧ್ಯಮದಲ್ಲಿ.
ಭಜನಾ ಪರಿಷತ್ ಶಿವಮೊಗ್ಗ ನಗರದ ಭಜನಾ ಮಂಡಳಿಗಳ ಒಕ್ಕೂಟ ಕಳೆದ ಹದಿನೇಳು ವರ್ಷಗಳಿಂದ ಭಜನಾ ಪರಿಷತ್ ನಿರಂತರವಾಗಿ ಭಜನಾ ಪರಂಪರೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಕೈಂಕರ್ಯದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದೆ. ಇದಕ್ಕೆ ಬ್ಯಾಂಕ್ ಉದ್ಯೋಗಿಯಾದಂತಹ ಸಂಜೀವ್ ಶೆಟ್ಟರು ಪ್ರಾರಂಭ ಮಾಡಿಕೊಟ್ಟಿದ್ದು, ತದನಂತರ ನಮ್ಮೆಲ್ಲರ ಪೂಜ್ಯರಾದಂತಹ ವೇದಬ್ರಹ್ಮಶ್ರೀ ಅಪ್ಪ ರಾಮಭಟ್ರು ಸುಮಾರು ಹತ್ತು ವರ್ಷಗಳ ಕಾಲ ಪರಿಷತ್ತಿನ ಅಧ್ಯಕ್ಷರಾಗಿ ಇಡೀ ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಈ ಭಜನಾ ಮಂಡಳಿಗಳಿಗೆ ಒಂದು ದೊಡ್ಡ ಆಶ್ರಯವನ್ನ ಕೊಟ್ಟಂಥವರು. ಅವರ ನಂತರದಲ್ಲಿ ಶನೇಶ್ವರ ದೇವಾಲಯ ಪ್ರಧಾನ ಅರ್ಚಕರಾಗಿದ್ದಂಥ, ಭಜನಾ ಮಂಡಳಿಗಳಿಗೆ ಪೋಷಕರಾಗಿದ್ದಂಥ ಕೀರ್ತಿಶೇಷರಾದ ವೇದಬ್ರಹ್ಮಶ್ರೀ ವಿನಾಯಕ ಬಾಯಾರಿಯವರು ಕಳೆದ ಹತ್ತು ವರ್ಷಗಳಿಂದ ಅವರು ಪೋಷಕರಾಗಿ ನಮ್ಮ ಜೊತೆ ಇದ್ರು. ಕಳೆದ ಒಂದು ವರ್ಷಗಳಿಂದ ಅಧ್ಯಕ್ಷರಾಗಿ ಈ ಭಜನಾ ಪರಿಷತ್ತನ್ನ ಮುನ್ನಡೆಸ್ತಾ ಇದ್ರು. ಕಾಲ ನಿರ್ಣಯದಂತೆ ಅವರು ನಮ್ಮನ್ನೆಲ್ಲ ಅಗಲಿದ್ದು ಇಡೀ ನಮ್ಮ ಪರಿಷತ್ತಿಗೆ ಒಂದು ದೊಡ್ಡ ಆಘಾತವನ್ನ ಉಂಟು ಮಾಡಿದ್ದು, ಇಡೀ ಸಮಾಜಕ್ಕೆ ಒಂದು ದೊಡ್ಡ ನಷ್ಟ ಅದು. ತದನಂತರದಲ್ಲಿ ಭಜನಾ ಮಂಡಳಿಯ ಎಲ್ಲ ಮುಖ್ಯಸ್ಥರು, ಮಂಡಳಿಯ ಹಿರಿಯರು ಎಲ್ಲ ಸೇರಿ ನಾವು ನಿನ್ನೆ ದಿವಸ ಒಂದು ಸಭೆಯನ್ನ ನಡೆಸಿದ್ವಿ. ಸಭೆಯಲ್ಲಿ ಭಜನಾ ಮಂಡಳಿಗಳಿಗೆ ಕಳೆದ ಹತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಭಜನಾ ತಂಡಗಳಿಗೆ ಹೆಚ್ಚಿನ ಆಶ್ರಯವನ್ನು ಕೊಟ್ಟು ಪ್ರೋತ್ಸಾಹವನ್ನು ಕೊಟ್ಟಂತವರು ವೇದಬ್ರಹ್ಮಶ್ರೀ ಸಂದೇಶ್ ಉಪಾಧ್ಯಾಯರು. ಹಾಗಾಗಿ ಹಿರಿಯರು ಅವರ ಹೆಸರನ್ನ ಘೋಷಣೆ ಮಾಡಿದಾಗ ಎಲ್ಲ ನಮ್ಮ ಮಂಡಳಿಯ ಮುಖ್ಯಸ್ಥರು ಸರ್ವಸಮ್ಮತದಿಂದ ಭಜನಾ ಪರಿಷತ್ ಶಿವಮೊಗ್ಗ ನಗರದ ಏನು ಭಜನಾ ಮಂಡಳಿ ಒಕ್ಕೂಟ ಇದೆ, ಇದರ ನೂತನ ಅಧ್ಯಕ್ಷರಾಗಿ ಆ ಆ ಪರಿಷತ್ತಿನ ನೂತನ ಸಾರಥ್ಯವನ್ನ ನಮ್ಮ ವೇದಬ್ರಹ್ಮಶ್ರೀ ಸಂದೇಶ್ ಉಪಾಧ್ಯಾಯರು ವಹಿಸಿಕೊಂಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದ ಜೊತೆ ಹಂಚ್ಕೊಳ್ಳಿಕ್ಕೆ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅವರು ಮುಂದಿನ ಅಧ್ಯಕ್ಷರಾಗಿ ಇಡೀ ಶಿವಮೊಗ್ಗ ನಗರದ ಎಲ್ಲ ಭಜನಾ ಮಂಡಳಿಯ ಮಾತೆಯರಿಗೆ ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ಅವರ ಅವಧಿಯಲ್ಲಿ ಇನ್ನು ಹೆಚ್ಚಿನ ಸಾಮಾಜಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮತ್ತು ಭಜನಾ ಪರಂಪರೆಯನ್ನ ಉಳಿಸುವಂತ ಬೆಳೆಸುವಂತ ಕಾರ್ಯ ನಡೀಲಿ ಅಂತ ಹೇಳಿ ನಿಮ್ಮ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ವಿಷಯವನ್ನು ಕೂಡ ತಾವು ತಮ್ಮ ಪತ್ರಿಕಾ ಮಾಧ್ಯಮಗಳಲ್ಲಿ ತಿಳಿಸುವ ಮೂಲಕ ಆ ಇಡೀ ಭಜನಾ ಕ್ಷೇತ್ರಕ್ಕೆ ಒಂದು ಬೆಂಬಲವನ್ನ, ಶಕ್ತಿಯನ್ನ ತುಂಬಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇನೆ.